ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಫೈನಲಿ ಹೈ ವೋಲ್ಟೇಜ್ ಸಂಚಿಕೆ. ಇಷ್ಟು ದಿನ ಇದ್ದಂಥ ಮೆದುವಾದ ಎಪಿಸೋಡ್ಗಳ ಮುಂದೆ ಭರ್ಜರಿ ಆಗಿ ಹೀಟ್ ಹೆಚ್ಚಾಗೋ ಎಪಿಸೋಡ್ ಬಂದೇ ಬಿಡ್ತು. ಎಲ್ಲರೂ ಕೂಡ ಹಾಟ್ ಸೀಟಲ್ಲಿ ಕೂತ್ಕೋಬೇಕಾಗಿದೆ. ಲಕ್ಷ್ಮಿ ಹಾಟ್ ಸೀಟಲ್ಲಿ ಕೂತಿದ್ರೆ ಈ ಕಡೆ ಕೂಲ್ ಸೀಟಲ್ಲಿ ಕಾವೇರಿ ಕೂತ್ಕೊಂಡಿದ್ದಾರೆ ಅಂತ ಅನ್ನಿಸ್ತದೆ. ಹಾಗಿದ್ರೆ ಹಾಟ್ ಸೀಟಲ್ಲಿರೋ ಲಕ್ಷ್ಮಿ ಕತೆ ಏನಪ್ಪ ಆಗ್ಬಹುದು? ಈ ಕಡೆ ಒಂದು ಚಕ್ರವ್ಯೂಹದಲ್ಲಿ ಲಕ್ಷ್ಮಿನ ಬಂಧಿಸೋದಕ್ಕೆ ಕಾವೇರಿ ಮುಂದಾಗ್ತಿದ್ದಾರೆ. ಜೊತೆಗೆ ಲಕ್ಷ್ಮಿ ಬಂಧಿಸಿದಂತ ಆ ಒಂದು ಚಕ್ರವ್ಯೂಹವನ್ನ ಭೇದಿಸೋಕೆ ಕಾವೇರಿ ಮುಂದಾಗ್ತಿದ್ದಾರೆ. ಹಾಗಿದ್ರೆ ಏನಾಗತ್ತೆ? ಆ ಕಡೆ ಯಾರು ಲಾಕ್ ಆಗ್ತಾರೆ, ಲಕ್ಷ್ಮಿನ ಮಗದೊಮ್ಮೆ ಕಾವೇರಿನ? ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಮತ್ತೆ ಕಾವೇರಿಯವರು ತಮ್ಮ ಕೇಸನ್ನು ರಿಓಪನ್ ಮಾಡಿಸಿದ್ದಾರೆ. ರಿಓಪನ್ ಮಾಡಿಸಿದ್ದೇ ಇಲ್ಲಿ ತಾನು ಆಚೆ ಬಂದು ಲಕ್ಷ್ಮಿಯ ಮುಖವಾಡನ ಕಳ್ಸಿ ಇಡೀ ಮನೆಯವ್ರ ಮುಂದೆ ಲಕ್ಷ್ಮಿ ಪಿತೂರಿಯಿಂದ ತನ್ನ ಜೈಲಿಗೆ ಹೋದೆ, ಇದೆಲ್ಲವೂ ಕೂಡ ಲಕ್ಷ್ಮಿಯ ಮಾಸ್ಟರ್ ಮೈಂಡ್ ಅಂತ ಹೇಳಿ ಬಿಂಬಿಸಿ ಅವಳನ್ನ ಮಗನಿಂದ ದೂರ ಮಾಡುದು, ತಾನು ಜೈಲಿಂದ ಆಚೆ ಬರುವುದು, ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆಯೋ ಪ್ಲಾನ್ಗೆ ಕಾವೇರಿ ಸಿದ್ಧವಾಗಿದ್ದಾರೆ. ಜೊತೆಗೆ ಕೋರ್ಟ್ಗೆ ಬರ್ತಿದ್ದಾಗೆ ಲಕ್ಷ್ಮಿಗೆ ಟಕ್ಕರ್ ವೈಷ್ಣವನ್ನ ಎಮೋಷ್ನಲಿ ಲಾಕ್ ಮಾಡಲಿಕ್ಕೆ ಮುಂದಾಗ್ತಾರೆ ಕಾವೇರಿಯವರು. ಯಶಸ್ವಿ ಕೂಡ ಆಗ್ತಾರೆ ಕಣ್ರಿ. ನಿಜವಾಗ್ಲೂ ಇಲ್ಲಿ ವೈಷ್ಣವ್ ಎಮೋಷ್ನಲಿ ಬ್ಲಾಕ್ ಆಗೇ ಬಿಟ್ಟ. ಇಲ್ಲಿ ಕಾವೇರಿ ಹೇಳೋದು ಈಗಲೂ ತಾನು ಸಾಚ, ಯಾವ ತಪ್ಪು ಮಾಡಿಲ್ಲ, ತನ್ನನ್ನು ಬ್ಲಾಕ್ ಮಾಡಿದ್ದಾರೆ, ಇವತ್ತು ಅದು ಪ್ರೂವ್ ಆದರೆ ನನ್ನ ಮಗಂಗೆ ನಾನು ಏನು ಅಂತ ಗೊತ್ತಾಗತ್ತೆ, ಅವನು ಪರಿತಪಿಸ್ತಾನೆ, ನನ್ನ ಮಗ ನನ್ನನ್ನು ಒಂದಿನ ನೋಡೋಕೆ ಬರಲಿಲ್ಲ, ಅದಕ್ಕೆ ಕಾರಣ ನಾನು ತಪ್ಪಿತಸ್ತೆ ಅನ್ನೋದು ಬೇರೆಯವರು ಹೆಣೆದಿರೋ ಒಂದು ಕುತಂತ್ರಕ್ಕೆ ಬಲಿಯಾಗಿದ್ದಾನೆ ಅಂತ ಅಂದ್ಕೊಂಡು ಅಲ್ಲಿಂದ ಎಮೋಷ್ನಲಿ ಡಯಲಾಗ್ ಹೊಡೆದು ಬರ್ತಿದ್ದಾಗೆ ಮಾಡಿದುಣ್ಣೋ ಮಹಾರಾಯ ಕರ್ಮಕಾಂಡ ಬಿಡುತ್ತಾ ಢಮ್ ಅಂತ ಜಾರ್ ಬೀಳ್ತಾರೆ. ಜಾರ್ ಬಿದ್ದಿದ್ದೆ ಈ ಕಡೆ ಹೆವಿ ಡ್ರಾಮಾ ಮಾಡ್ತಾರೆ, ಅಮ್ಮ ತುಂಬ ನೋವಾಗ್ತದೆ ಅಂತ ಲಕ್ಷ್ಮಿ ಹೋಗೋಕೆ ನೋಡಿದ್ರೆ ವೈಷ್ಣವೇ ತಡೀತಾರೆ ಅವ್ರನ್ನ. ಈ ಕಡೆ ಸೌದಾಮಿನಿ ಅಂತೂ ಸಾಕು ಕಾವೇರಿ ಅವರೇ, ನಿಮ್ಮ ಡ್ರಾಮಾ ಇನ್ನೂ ಕೂಡ ಒಳಗಡೆ ತುಂಬ ಡ್ರಾಮಾ ಮಾಡಬೇಕು, ನೀವು ಎಂಥವ್ರು ಅಂತ ನಂಗೆ ತುಂಬ ಚೆನ್ನಾಗಿ ಅರ್ಥ ಆಗಿದೆ ನಿಮ್ಮ ಜೊತೆ ಕೆಲಸ ಮಾಡಿದಾಗಿಂದ, ಸೂಪರ್ ಮಹಾನಟಿ ನೀವು, ಸುಮ್ಮನೆ ಒಳಗೆ ನಡೀರಿ ಅಂತ ಹೇಳ್ತಾರೆ ಸೌದಾಮಿನಿ. ನಂತರ ಎಲ್ಲರೂ ಕೂಡ ಒಳಗಡೆ ಬರ್ತಾರೆ. ಜಡ್ಜ್ ಕೂಡ ಇಲ್ಲಿ ಆಲ್ರೆಡಿ ಇದು ಸೆಷನ್ ಕೋರ್ಟಲ್ಲಿ ಆಗಿತ್ತಲ್ವ, ಜಡ್ಜ್ಮೆಂಟ್ ಕೂಡ ಕರೆಕ್ಟಾಗಿ ಬಂದಿದೆಯಲ್ಲ, ಎಲ್ಲ ರೀತಿಯ ಸಾಕ್ಷಿಗಳು ಕೂಡ ಕರೆಕ್ಟಾಗಿದೆಯಲ್ಲ, ಮಗದೊಮ್ಮೆ ಈ ವಾದ ಯಾಕೆ ಅಂತ ಮುಂದಾಗ್ತಾ ಇದ್ರೆ ಈ ಕಡೆ ಸೌದಾಮಿನಿಯವರು ನಮ್ಮ ಹತ್ರ ಪ್ರಮುಖ ಸಾಕ್ಷಿಗಳು ಸಿಕ್ಕಿದೆ ನಮ್ಮ ಕಕ್ಷಿದಾರರ ಪರವಾಗಿ ಅಂತ ಹೇಳಿದ ಮಾತು ಲಕ್ಷ್ಮಿ ವೈಷ್ಣವ್ ಎಲ್ರಿಗೂ ಶಾಕ್ ತರಿಸುತ್ತ. ಇಲ್ಲಿ ಪಾರ್ಥಸಾರಥಿ ಅವರು ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು, ಸುಮ್ಮನೆ ವಿನಾಕಾರಣ ಈ ರೀತಿ ಟೈಮ್ ವೇಸ್ಟ್ ಮಾಡ್ತಿದ್ದಾರೆ ಕೋರ್ಟೊಂದು, ಜೊತೆಗೆ ನಮ್ಮ ಕಕ್ಷಿದಾರರು ತಪ್ಪು ಮಾಡಿದ್ದಾರೆ ಅಂದಮೇಲೆ ಶಿಕ್ಷೆ, ಸುಮ್ಮನೆ ಕೇಸನ್ನ ರಿಓಪನ್ ಮಾಡಿಸೋಕೆ ಬಂದಿದ್ದಾರೆ, ಇದಕ್ಕೆ ಅವಕಾಶ ಕೊಡಬಾರ್ದು ಅಂತ. ಬಟ್ ಇಲ್ಲಿ ಸೌದಾಮಿನಿ ಅವರು ಯಾವುದೇ ಒಂದು ಕತೆಗೂ ಎರಡು ರೀತಿಯ ಆರಂಭ ಮತ್ತೆ ಅಂತ್ಯ ಇರುತ್ತೆ. ಒಬ್ರು ಯಾರ ವಿಷಯ ಹೇಳಿದ್ರೋ ಅವ್ರ ಪರವಾಗಿ ನಾವು ಕೇಳಿದಾಗ ಅವ್ರು ಹೇಳಿದ್ದು ಸರಿ ಅನ್ಸುತ್ತೆ, ಬಟ್ ಅದಕ್ಕೆ ಶಿಕ್ಷೆಗೆ ಒಳಗಾಗಿರೋರ ಹತ್ರನೂ ಕೂಡ ಒಂದ್ ರೀತಿಯ ವಾದ, ಒಂದು ರೀತಿಯ ಕತೆ ಇರುತ್ತೆ, ಅವ್ರದನ್ನ ಕೂಡ ಕೇಳಬೇಕಾಗತ್ತ. ಕೇಳೋ ಸಮಯ ಈಗ ಬಂದಿದೆ, ಯಾಕಂದ್ರೆ ಇದಕ್ಕೂ ಕೂಡ ಎರಡು ಆರಂಭ ಎರಡು ಅಂತ್ಯ ಇದೆ ಅಂತ ಹೇಳಿದಾಗ ಇಲ್ಲಿ ಜಡ್ಜ್ ಕೂಡ ಸರಿ ಆಯ್ತು ಅಂತ ಹೇಳಿ ವಾದವನ್ನ ಮಂಡಿಸೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಆಗ ಸೌದಾಮಿನಿ ಹೇಳುದು, ನಾವು ಪ್ರಬಲವಾದ ಸಾಕ್ಷಿಯಾಗಿರ್ತಕ್ಕಂಥ ಲಕ್ಷ್ಮಿನ ಮೊದಲಲ್ಲಿ ಕಟಕಟೆಗೆ ಕರೆಯೋಕೆ ಇಷ್ಟಪಡ್ತೀವಿ ಅಂತ. ತಕ್ಷಣ ಲಕ್ಷ್ಮಿನ ಕರೆದಿದ್ದು ಎಲ್ರಿಗೂ ಕೂಡ ಶಾಕ್ ಆಗತ್ತೆ. ಬಟ್ ಇಲ್ಲಿ ಸುಪ್ರೀತಾ ಮತ್ತೆ ಕೃಷ್ಣಕಾಂತ್ ಏನಪ್ಪಾ ಇದು ಅಂತ ಮಾತಾಡ್ಕೋತಾರೆ. ಯಾಕೆ ಲಕ್ಷ್ಮಿನ ಕರೆದಿದ್ದು ಅಂತ ಸುಪ್ರೀತಾ ಅವರ ಚಿಂತೆ ಆದ್ರೆ ಈ ಕಡೆ ಗೊತ್ತಾಗತ್ತೆ, ಲಾಯರ್ ಹೇಳ್ತಾರಲ್ವ ಯಾಕೆ ಕರೆದಿದ್ದು ಏನು ಅಂತ ಅಂತ ಕೃಷ್ಣಕಾಂತ್ ಅವರು ಹೇಳ್ತಾರೆ. ಈ ಕಡೆ ಕಾವೇರಿ ಅವರಂತೂ ಫುಲ್ ಖುಷಿಯಾಗಿದ್ದಾರೆ. ಲಕ್ಷ್ಮಿ ಕತೆ ಮುಗೀತು, ಲಕ್ಷ್ಮಿ ಏನು ಅನ್ನೋದನ್ನ ಮನೆಯವ್ರ ಮುಂದೆ ನಾನು ಕಳ್ಸಿ ಇಡ್ಬೋದು ಅನ್ನೋ ಒಂದು ಖುಷಿಯಲ್ಲಿದ್ದಾರೆ. ಬಟ್ ಇಲ್ಲಿ ಲಕ್ಷ್ಮಿ ಕಟಕಟೆಗೆ ಹೋಗ್ತಿದ್ದಂತೆ ನಾನು ಅಂತ ಹೇಳಿ ಒಂದಷ್ಟು ಪ್ರೊಮಿಸಸ್ನ ಮಾಡ್ತಾರಲ್ವ, ಅದೇ ರೀತಿ ಪ್ರೊಮಿಸಸ್ನ ಮಾಡ್ತಾರೆ. ನಂತರ ಸೌದಾಮಿನಿಯವ್ರು ಬಂದಿದ್ದೆ, ನಿಮ್ಮ ಹೆಸರೇನು ಅಂತ ಕೇಳಿದಾಗ ನಾನು ಲಕ್ಷ್ಮಿ ವೈಷ್ಣವ್ ಕಶ್ಯಪ್ ಅಂತ ಹೇಳ್ತಾರೆ. ಸರಿ ಆಯಿತು, ನಿಮ್ಮ ಹೆಸರು ವೈಷ್ಣವ, ಲಕ್ಷ್ಮಿ ವೈಷ್ಣವ್ ಕಶ್ಯಪ್ ಅಂತ ಕರೆಕ್ಟ್, ಬಟ್ ನಾನು ಯಾಕೆ ನಿಮ್ಮನ್ನು ಮೊದಲಲ್ಲಿ ಕರೆದೆ ಅನ್ನೋದು ಗೊತ್ತಿದ್ಯಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಯಾಕಂದರೆ ಇದಕ್ಕೆಲ್ಲ ನೀವೇ ಅಲ್ವೇನ್ರಿ ಕಾರಣ, ಅದಕ್ಕೆ ನಿಮ್ಮನ್ನು ಮೊದಲಲ್ಲಿ ಕರೆದಿದ್ದು ಅಂದಾಗ ಇಲ್ಲಿ ಪಾರ್ಥಸಾರಥಿ ಎದ್ದು ನಿಂತಿದ್ದೆ, ಅನ್ಯಾಯ ಆಗಿರೋದೇ ಲಕ್ಷ್ಮಿ ಅವ್ರಿಗೆ ಅಂದಮೇಲೆ ಇದೇನಿದು ಈ ರೀತಿ ಮಾತಾಡ್ತಿದ್ದಾರೆ, ಮಾತುಗಳು ಸರಿ ಇಲ್ಲ ಅಂತ ಹೇಳ್ತಿದ್ದಾರೆ. ಸ್ವಲ್ಪ ಪೂರ್ತಿಯಾಗಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ರೆ ಗೊತ್ತಾಗತ್ತೆ ನಾನು ಏನು ಹೇಳೋಕೆ ಹೊರಟಿದ್ದೀನಿ ಅಂತ ಅಂತ ಹೇಳಿ ಸೌದಾಮಿನಿ ಕೂಡ ಪ್ರತಿವಾದವನ್ನ ಮಾಡ್ತಾರೆ. ತದನಂತರ ಇಲ್ಲಿ ಇದಕ್ಕೂ ಜೊತೆ ನಾನು ಮಗದೊಂದು ಪ್ರಬಲ ಸಾಕ್ಷಿ ಗಿರಿಜಾ ಮಹಾದೇವ್ನ ಕರಿಬೇಕು ಅಂತ ಇಚ್ಛೆ ಪಡ್ತೀನಿ ಅಂತ ಹೇಳ್ತಾರೆ. ಗಿರಿಜಾ ಮಹಾದೇವ್ ಕೂಡ ಕೋರ್ಟಿನ ಕಟಕಟಿಗೆ ಬಂದು ನಿಂತ್ಕೋತಾರೆ. ಬಂದು ನಿಂತ್ಕೋತಿದ್ದಾಗ ಈ ಕಡೆ ಸೌದಾಮಿನಿ ಅವರು ಗಿರಿಜಾನ ಪ್ರಶ್ನೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಲಕ್ಷ್ಮಿ ಶಾಕ್ ಆಗಿದ್ದಾಳೆ, ಏನಾಗ್ತಿರ್ಬೋದು ಅಂತ. ಈ ಕಡೆ ಕಾವೇರಿಯವರು ಮುಗೀತು ಕಣೆ ಲಕ್ಷ್ಮಿ, ನೀನು ನನ್ನನ್ನು ಏನೆಲ್ಲ ಮಾಡಿ ನನಗೆ ಶಿಕ್ಷೆ ಕೊಡ್ಸೋಕೆ ಎಷ್ಟೆಲ್ಲ ಡ್ರಾಮಾ ಮಾಡಿ ಎಷ್ಟೆಲ್ಲ ಸತ್ಯ ಮುಚ್ಚಿಟ್ಟಿದೆ, ಇವತ್ತು ಅದನ್ನೇ ರಿವೀಲ್ ಮಾಡಿದ್ರು ಜೊತೆಗೆ ನೀನು ಕಟ್ಟಿದ್ಯಲ್ಲ ಮೆಟ್ಲು ಅದನ್ನೇ ಕೆಡವು ಹಾಕ್ತೀನಿ ನೋಡ್ತಾ ಇರುವಂಥ ಮನಸ್ಸಲ್ಲೇ ಖುಷಿ ಪಟ್ಕೊಂಡು ಹೇಳ್ಕೊತಿದ್ದಾರೆ ಅವ್ರಿಗವ್ರೆ. ಇದರ ನಡುವೆ ಗಿರೀಶ್ ಅವರನ್ನ ನಿಮ್ಗೆ ಎಷ್ಟು ಸ್ಯಾಲ್ರಿ, ಎಲ್ಲಿ ಕೆಲಸ ಮಾಡ್ತಿದ್ರಾ ಅಂತ ಕೇಳಿದಾಗ ಯಾವುದೋ ಒಂದು ನರ್ಸಿಂಗ್ ಹೇಳ್ತಾರೆ, ಫಿಫ್ಟೀನ್ ತೌಸಂಡ್ ಸ್ಯಾಲ್ರಿನ ಕೂಡ ಹೇಳ್ತಾರೆ. ನೀವು ಮೊದಲು ಕಾವೇರಿಯವರು ನಿಮಗೆ ದುಡ್ಡು ಕೊಟ್ಟಿದ್ರು ಅವ್ರ ಸೊಸೆ ಲಕ್ಷ್ಮಿನ ಕೊಲ್ಲೋದಕ್ಕೆ ಅಂತ ಹೇಳಿಕೆ ಕೊಟ್ಟಿದ್ರಲ್ವಾ ಅಂದಾಗ ಹೌದು ಅಂತ ಹೇಳ್ತಾರೆ. ಜೊತೆಗೆ ನಿಮ್ಮ ಅಕೌಂಟ್ ನಂಬರ್ ಈ ಒಂದು ಬ್ಯಾಂಕಲ್ಲಿ ಇದು ಅಲ್ವಾ ಅಂತ ಹೇಳಿ ಒಂದು ಅಕೌಂಟ್ ನಂಬರ್ ಬ್ಯಾಂಕ್ ಹೆಸರನ್ನ ಹೇಳ್ತಾರೆ ಸೌದಾಮಿನಿ. ತಕ್ಷಣ ಪಾರ್ಥ ಸಾರಥಿ ಎದ್ದು ನಿಂತ್ಕೋತಾರೆ. ಈ ಒಂದು ಕೇಸ್ಗೂ ಅಕೌಂಟ್ ನಂಬರ್ಗೂ ಏನು ಸಂಬಂಧ ಇದೆ, ಯಾಕೆ ಈ ಒಂದು ವಿಷಯನ ತೆಗಿತಿದಾರಾ ಅಂತ. ಆಗ ಸೌದಾಮಿನಿ ಅವರು ಹೇಳುದು, ಏನ್ರಿ ಪಾರ್ಥ ಸಾರಥಿ ಅವರೇ ಮಾತ್ ಮಾತ್ಗೂ ಎದ್ದು ನಿಂತ್ಕೋತಿದ್ರ, ಯಾಕೆ ಭಯ ಆಗ್ತಿದ್ಯಾ ಸೋತ್ ಹೋಗ್ತೀವಿ ಅಂತ ಅಂತ ಕೇಳ್ತಿದ್ದಾಗೆ ಸೋತ್ ಹೋಗದ, ಯಾಕೆ ಭಯ ಪಡ್ಕೋಬೇಕು, ಸೋಲು ಗೆಲುವು ಅಂತಕ್ಕಂಥದ್ದನ್ನ ಕೋರ್ಟ್ ಡಿಸೈಡ್ ಮಾಡುತ್ತೆ, ನೀವಲ್ಲ ಅಂತ ಹೇಳಿದಾಗ ಈ ಕಡೆ ಜಡ್ಜ್ ಕೂಡ ಅವ್ರು ಮಾತಾಡೋಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ.
ಪಾರ್ಥಸಾರಥಿ ಅವ್ರಿಗೆ, because ಇದು ತುಂಬಾ ವ್ಯಾಲಿಡ್ ಇದೆ ಈ ಒಂದು ಕೇಸಲ್ಲಿ ಅಂತ ಸೌದಾಮಿನಿ ಇಲ್ಲಿ ಜಡ್ಜ್ಗೆ ಅರ್ಥ ಮಾಡಿಸ್ತಾರೆ. ತದನಂತರ ಸೌದಾಮಿನಿ ಮುಂದುವರೆದಿದ್ದೆ, ಗಿರೀಶ್ ಅವ್ರನ್ನ ನಿಮ್ಮ ಸಂಬಳ ಹದಿನೈದು ಸಾವಿರ, ನಿಮ್ಗೇನಾದರೂ ಇಪ್ಪತ್ತೈದು ಸಾವಿರ ಕೊಟ್ಟರೆ ನಿಜವಾಗ್ಲೂ ಕೂಡ ಅದು ನಿಮಗೆ ಬಿಗ್ ಅಮೌಂಟ್ ಆಗುತ್ತೆ ಅಂತ ಹೇಳ್ತಿದ್ದಾರೆ. ತದನಂತರ ಆ ಕಡೆ ಸುಬ್ಬಿ ಅವರಂತೂ ಒಂದು ಲಕ್ಸುರಿ ರೂಮ್ ಸಿಗತ್ತೆ ವೈಷ್ಣವ್ ಮನೆಯಲ್ಲಿ. ವಾವ್, ಎಷ್ಟು ಚೆನ್ನಾಗಿದೆ ಈ ಬೆಡ್ಡು, ಹಾಗೆ ಹೀಗೆ ಅನ್ಕೋತಾರೆ. ಫೋನ್ ನೋಡ್ತಾರೆ ಫೋಟೋ ತಗೊಳ್ಳೋಣ ಅಂತ, ಬಟ್ ಚಾರ್ಜ್ ಇರೋದಿಲ್ಲ. ಅದಕ್ಕೋಸ್ಕರ ಬ್ಯಾಟ್ರಿ ಇಲ್ಲದೆ ಇರೋ ಕಾರಣ, ಲೋ ಆಗಿರೋ ಕಾರಣ ಹೋಗಿ ಬ್ಯಾಟ್ರಿ ಚಾರ್ಜ್ ಮಾಡೋದಕ್ಕೆ ಚಾರ್ಜ್ಗಳಿಗೆ ಹಾಕ್ತಾರೆ ಫೋನ್ನ. ತದನಂತರ ಅವ್ರು ಅಲ್ಲಿಂದ ಹೋಗ್ತಿದ್ದಾಗೆ ಗಂಗಕ್ಕ ಫೋನ್ನ ನೋಡಿದ್ದೆ, ಫೋನನ್ನು ಎತ್ಕೋತಾರೆ. ಎತ್ಕೊಂಡಿದ್ದೆ ಇದರಲ್ಲಿ ತುಂಬ ವಿಷಯಗಳಿರುತ್ತೆ, ನನಗೆ ಇವಳ ಮೇಲೆ ಮೊದಲಿಂದ ಅನುಮಾನ ಇತ್ತು, ಮೊದಲು ಇದನ್ನು ತೆಗಿಬೇಕು ಅಂತ. ಪಾಸ್ವರ್ಡ್ ಏನೇನೋ ಹಾಕ್ತಾರೆ, ಓಪನ್ ಆಗಲ್ಲ, ಫೀಸ್ ಇದೆ, ಫೀಸ್ ಲಾಕ್ ಮಾಡಬೇಕು, ಏನು ಮಾಡೋದು ಗೊತ್ತಾಗ್ತಿಲ್ಲ. ಈ ಕಡೆ ಸುಬ್ಬಿ ಫೋನ್ ಹುಡ್ಕೊಂಡು ಬರ್ತಾರೆ, ಎಲ್ಲಿ ಫೋನ್ ಹುಡ್ಕಿದ್ರು ಫೋನ್ ಸಿಗ್ತಾ ಇಲ್ಲ. ಏನಪ್ಪ ಮಾಡೋದು, ನನ್ನ ಫೋ ಫೋನನ್ನು ಯಾರು ಕದ್ದಿರ್ಬೋದು, ನಾನೇ ಒಬ್ಳು ಕಳ್ಳಿ, ನನ್ನ ಫೋನೇ ಕದ್ದಿರೋರು ಯಾರಪ್ಪ ಅಂತ ಹೇಳಿ. ನಂತರ ಆ ಕಡೆ ವಿಧಿ ಫೋಟೋ ತೊಗೊಳೋಕೆ ಅಥವಾ ನೆಟ್ವರ್ಕ್ನ ಹುಡ್ಕೋಕೆ ಫೋನ್ ಟ್ರೈ ಮಾಡ್ತಾ ಇದ್ದೆ, ಫೋನ್ನ ನೋಡಿದೆ ನಂದೇ ಇರ್ಬೋದು ಅಂದ್ಕೊಂಡು ನನ್ನ ಫೋನ್ ಕೊಡು ಅಂತ ಕೇಳ್ತಿದ್ದಾರೆ. ನಿನ್ನ ಫೋನ್ ನಾನು ಯಾಕೆ ಎತ್ಕೊಳ್ಳಿ ಅಂತ ಸುಬ್ಬಿನ ಬೈತ್ ಕಳಿಸ್ತಾರೆ. ಬಟ್ ಅವ್ರು ಫೋನ್ ಹುಡುಕ್ತಾ ಇದ್ರೆ ಅದು ಗಂಗಕ್ಕನ ಕೈಲಿದೆ. ತದನಂತರ ಈ ಕಡೆ ಸೌದಾಮಿನಿಯವರು ನಿಮಗೆ ಇಪ್ಪತ್ತೈದು ಸಾವಿರ ನಿಮ್ಮ ಬ್ಯಾಂಕ್ಗೆ ಈ ದಿನ ಟ್ರಾನ್ಸ್ಫರ್ ಆಗಿದೆ ಅಂತ ಹೇಳ್ತಾರೆ. ಅದನ್ನು ಟ್ರಾನ್ಸ್ಫರ್ ಮಾಡಿದ್ದು ಬೇರೆ ಯಾರೂ ಅಲ್ಲ, ಲಕ್ಷ್ಮಿ ಅಂತ ಹೇಳ್ತಿದ್ದಾಗೆ ಇಡೀ ಕೋರ್ಟ್ ನಿಶಬ್ದವಾಗತ್ತೆ. ಈ ಕಡೆ ಒಳ್ಳೆ ಮಾಸ್ಟರ್ ಸ್ಟ್ರೋಕ್ ಕೊಟ್ಟೆ ಸೌದಾಮಿನಿ, ಸಖತ್ತಾಗಿ ಲಾಕ್ ಮಾಡ್ತಾ ಇದೆಯಾ ಅಂತ ಹೇಳಿ ಕಾವೇರಿ ದಿಲ್ ಖುಷ್ ಆಗ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ನಿಜವಾಗ್ಲೂ ಲಕ್ಷ್ಮಿ ದುಡ್ಡು ಕೊಟ್ಟಿದ್ರ ಗಿರೀಶಾಗೆ? ಕೊಟ್ಟಿದ್ರು ಕಟ್ಟಿರ್ಬಹುದು, ಕಷ್ಟ ಅಂತನೋ ಮಗುಗೆ ಟ್ರೀಟ್ಮೆಂಟ್ ಅಂತಾನೋ ಕೊಟ್ಟಿರ್ಬಹುದು. ಬಟ್ ಇವತ್ತು ಅದನ್ನ ಅವರು ಬೇರೆ ರೀತಿಯಲ್ಲಿ ಯೂಸ್ ಮಾಡ್ಕೋತಿದ್ದಾರೆ ಕಾವೇರಿ ವಿರುದ್ಧವಾಗಿ ಸಂಚು ಮಾಡೋದಕ್ಕೆ ಅಂತ. ಇದು ಒಂದು ಸಾಕ್ಷಿ ಆದ್ರೆ ಮಗದೊಂದು ಕೀರ್ತಿ. ಕೀರ್ತಿಗೆ ತಲೆನೇ ಸರಿ ಇಲ್ಲ, ಹಳದಿ ಯಾವುದು ನೆನಪಿಲ್ಲ, ಬಟ್ ಬಂದು ಕಂಪ್ಲೇಂಟ್ ಕೊಡ್ತಾರೆ, ಹಳೆ ವಿಷಯನೆಲ್ಲ ಹೇಳ್ತಾರೆ, ಬಟ್ ಇದೇಗೆ ಸಾಧ್ಯ ಅಂತ. ಇದೆಲ್ಲದರ ನಡುವೆ ಕಾವೇರಿಗೆ ಶಿಕ್ಷೆ ಆಗ ಶಿಕ್ಷೆ ಆಗುತ್ತೆ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇಲ್ಲಿ ಕಾವೇರಿ ಲಕ್ಷ್ಮಿನ ಬಂಧಿಸ್ತಾ ಇದ್ರೆ ಅಲ್ಲಿ ಕಾವೇರಿ ಪರ ಇರ್ತಕ್ಕಂತಹ ಚಿಂಗಾರಿ ಫೋನ್ ಗಂಗಕ್ಕನ ಸೈ ಕೈಗೆ ಸೇರಿರೋದ್ರಿಂದ ಕಾವೇರಿಯ ಎಷ್ಟು ಗುಟ್ಟುಗಳು ಕೂಡ ಫೋನಲ್ಲಿರೋದ್ರಿಂದ ಗಂಗಕ್ಕನ ಕೈಗೆ ಕೀ ಸಿಕ್ತಾಗಾಗಿದೆ. ಹಾಗಿದ್ರೆ ಇಲ್ಲಿ ಇವ್ರ ಲಾಕ್ ಅಲ್ಲಿ ಅವ್ರ ಲಾಕ್ ಆಗೋ ಚಾನ್ಸಸ್ ಅದ. ಹಾಗಿದ್ರೆ ಹೇಗಿರುತ್ತೆ ಮುಂದಿನ ಸಂಚಿಕೆ, ಗಿರಿಜಾ ಏನು ಹೇಳ್ಬೋದು, ಅದ್ರ ಮೇಲೆ ಎಲ್ಲವೂ ಕೂಡ ನಿಂತಿದೆ.